ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈ ವಿಡಿಯೋದಲ್ಲಿ ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಬೆಲೆಗಳ ವಿವರಣೆಯನ್ನು ನೋಡ್ತಾ ಇದ್ದೀವಿ. ಮುಖ್ಯವಾಗಿ ಅಡಿಕೆ ರೇಟು ಎಷ್ಟು ನಡೆದಿದೆ ನೋಡ್ತಾ ಇದ್ದೀವಿ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ. ಚಿತ್ರದುರ್ಗ ಮಾರ್ಕೆಟಲ್ಲಿ ನಿನ್ನೆ ಅಪಿ ಅಡಿಕೆ ವೆರೈಟಿ ಹೆಚ್ಚಿನ ಬೆಲೆ 49,129, ಮಧ್ಯಸ್ಥ ಬೆಲೆ 48,959. ಗೋಣಿಕೊಪ್ಪಲು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ 4,200, ಮಧ್ಯಸ್ಥ ಬೆಲೆ 4,000. ಚಿತ್ರದುರ್ಗ ಮಾರ್ಕೆಟಲ್ಲಿ ಬೆಟ್ಟೆ ಅಡಿಕೆ ಹೆಚ್ಚಿನ ಬೆಲೆ 29,099, ಮಧ್ಯಸ್ಥ ಬೆಲೆ 28,889. ಸೊರಬ ಮಾರ್ಕೆಟಲ್ಲಿ ಚೂರು ಅಡಿಕೆ 6,313 ರೇಟ್ ಇದೆ. ಬಂಟ್ವಾಳ ಮಾರ್ಕೆಟಲ್ಲಿ ಕೋಕಾ ಅಡಿಕೆ ಹೆಚ್ಚಿನ ಬೆಲೆ 27,500, ಮಧ್ಯಸ್ಥ ಬೆಲೆ 26,000. ಪುತ್ತೂರು ಮಾರ್ಕೆಟಲ್ಲಿ ಕೋಕಾ ಅಡಿಕೆ ಹೆಚ್ಚಿನ ಬೆಲೆ 28,500, ಮಧ್ಯಸ್ಥ ಬೆಲೆ 25,000. ಸೊರಬ ಮಾರ್ಕೆಟಲ್ಲಿ ಇದು ಇಡೀ ಅಡಿಕೆ 44,699 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 42,899. ಚಿತ್ರದುರ್ಗ ಮಾರ್ಕೆಟಲ್ಲಿ ಕೆಂಪುಗೋಟು ಅಡಿಕೆ ಹೆಚ್ಚಿನ ಬೆಲೆ 23,510, ಮಧ್ಯಸ್ಥ ಬೆಲೆ 23,300. ಪುತ್ತೂರು ಮಾರುಕಟ್ಟೆಯಲ್ಲಿ ಹೊಸ ವೆರೈಟಿ ಅಡಿಕೆ ಹೆಚ್ಚಿನ ಬೆಲೆ 33,500, ಮಧ್ಯಸ್ಥ ಬೆಲೆ 30,000. ಬಂಟ್ವಾಳ ಮಾರ್ಕೆಟಲ್ಲಿ ಹಳೆಯ ಅಡಿಕೆ ಹೆಚ್ಚಿನ ಬೆಲೆ 50,000, ಮಧ್ಯಸ್ಥ ಬೆಲೆ 46,500. ಪುತ್ತೂರು ಮಾರುಕಟ್ಟೆಯಲ್ಲಿ ಹಳೆಯ ವೆರೈಟಿ ಅಡಿಕೆ ಹೆಚ್ಚಿನ ಬೆಲೆ 50,000, ಮಧ್ಯಸ್ಥ ಬೆಲೆ 41,000. ಬೆಂಗಳೂರು ಮಾರ್ಕೆಟಲ್ಲಿ ಇತರೆ ಅಡಿಕೆ ಹೆಚ್ಚಿನ ಬೆಲೆ 50,000, ಮಧ್ಯಸ್ಥ ಬೆಲೆ 47,500. ಮೂಡಿಗೆರೆ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ 50,000, ಮಧ್ಯಸ್ಥ ಬೆಲೆ 49,255. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆ ಹೆಚ್ಚಿನ ಬೆಲೆ 48,669, ಮಧ್ಯಸ್ಥ ಬೆಲೆ 42,479. ದಾವಣಗೆರೆ ಮಾರ್ಕೆಟಲ್ಲಿ ರಾಶಿ ಅಡಿಕೆ ಹೆಚ್ಚಿನ ಬೆಲೆ 48,599, ಮಧ್ಯಸ್ಥ ಬೆಲೆ 42,283. ಸೊರಬ ಮಾರ್ಕೆಟಲ್ಲಿ 49,999 ರೇಟ್ ಇದೆ, ಮಧ್ಯಸ್ಥ ಬೆಲೆ 47,890. ತುಮಕೂರು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ 48,200, ಮಧ್ಯಸ್ಥ ಬೆಲೆ 47,100. ಸೊರಬ ಮಾರ್ಕೆಟಲ್ಲಿ ಸಿಪ್ಪೆಗೋಟು ಅಡಿಕೆ 16,225 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 16,154. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.